ನಮಸ್ಕಾರ ಗೆಳೆಯರೇ, ಮೊದಲನೆಯದಾಗಿ ನಿಮ್ಮೆಲ್ರಿಗೂ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷವು ಭಾರತದ ಪಾಲಿಗೆ ರಕ್ಷಣಾ ಕ್ಷೇತ್ರದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ವರ್ಷವಾಗಲಿ ಮತ್ತು ನಮ್ಮ ದೇಶ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಆಶಿಸೋಣ. ಗೆಳೆಯರೇ, ಇಂದಿನ ದಿನಮಾನಗಳಲ್ಲಿ ಭಾರತವು ಅಂತಾರಾಷ್ಟ್ರೀಯ ಮಟ್ಟದ ರಕ್ಷಣಾ ರಾಜತಾಂತ್ರಿಕತೆಯನ್ನು ಅಂದರೆ ಡಿಪ್ಲೊಮೆಸಿಯನ್ನ ಎಷ್ಟು ಜಾಣ್ಮೆಯಿಂದ ನಿಭಾಯಿಸುತ್ತಿದೆ ಅಂದರೆ, ಜಗತ್ತಿನ ಎದುರು ಭಾರತ ತನ್ನ ಕೈಯಲ್ಲಿರುವ ಇಸ್ಪೇಟೆಲೆಗಳನ್ನ ಅಥವಾ ತನ್ನ ತಂತ್ರಗಳನ್ನ ಒಂದೊಂದಾಗಿ ತೆರೆಯಲು ಶುರು ಮಾಡಿದೆ ಅಂತ ಹೇಳ್ಬೋದು. ಹಾಗೂ ಇಲ್ಲಿ ಅಸಲಿ ವಿಷಯ ಏನಪ್ಪಾ ಅಂತಂದ್ರೆ, ಕಳೆದ ಕೆಲವು ದಿನಗಳಿಂದ ಭಾರತದ ಮುಂದೆ ದೊಡ್ಡ ದೊಡ್ಡ ಆಫರ್ಗಳು ಸಾಲುಗಟ್ಟಿ ನಿಂತಿವೆ. ಒಂದು ಕಡೆ ಎಂಜಿನ್ ತಯಾರಿಕೆಯಲ್ಲಿ ಎತ್ತಿದ ಕೈಯಾಗಿರುವಂತಹ ಈ ಫ್ರಾನ್ಸ್ನ ಪ್ರಸಿದ್ಧ ಕಂಪನಿ ಸಫ್ರಾನು ಭಾರತಕ್ಕೆ ಬಂಪರ್ ಆಫರ್ ಅನ್ನ ಕೊಟ್ಟಿದೆ. ಹಾಗೂ ನಾವು ಭಾರತದಲ್ಲಿ ಫೈಟರ್ ಜೆಟ್ ಎಂಜಿನ್ ಅನ್ನ ತಯಾರಿಸುತ್ತೇವೆ, ಇದಷ್ಟೇ ಅಲ್ಲ ಅದರ ಸಂಪೂರ್ಣ ಟೆಕ್ನಾಲಜಿ ಹಕ್ಕುಗಳನ್ನ ಅಂದ್ರೆ I P rights ಅನ್ನು ಕೂಡ ನಿಮಗೆ ನೀಡುತ್ತೇವೆ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ ಬ್ರಿಟನ್ನ ರೋಲ್ಸ್ ರಾಯ್ಸ್ ಕಂಪನಿಯ ಆಫರ್ ಕೂಡ ಬಂದಿದೆ. ಅತ್ತ ರಷ್ಯಾ ಕಡೆಯಿಂದಲೂ ಕೂಡ ಭಾರತಕ್ಕೆ ಆಫರ್ ಮೇಲೆ ಆಫರ್ ಬರ್ತಾ ಇದೆ. ಆದ್ರೆ ಇವೆಲ್ಲದರ ನಡುವೆ ಭಾರತ ಈಗ ಕಾವೇರಿ ಎಂಜಿನ್ ವಿಚಾರದಲ್ಲಿ ತನ್ನದೇ ಆದ ಒಂದು ಗೇಮ್ ಚೇಂಜಿಂಗ್ ನಡೆ ಇಟ್ಟಿದೆ. ಹೌದು, ಕಾವೇರಿ ಎಂಜಿನ್ಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತಾರರ ಡೆಡ್ ಲೈನ್ ಅಂದ್ರೆ ಗಡುವು ನಿಗದಿಪಡಿಸಲಾಗಿದೆ. ಗೆಳೆಯರೇ, ನಮ್ಮ ರಕ್ಷಣಾ ಸಚಿವಾಲಯವು ಸ್ಪಷ್ಟಪಡಿಸಿರುವ ಪ್ರಕಾರ ಕಾವೇರಿ ಎಂಜಿನ್ ತಯಾರಿಕೆಗೆ ಪರವಾನಿಗೆ ಅಥವಾ ಲೈಸೆನ್ಸ್ ಅನ್ನ ಯಾವುದೇ ಕಾರಣಕ್ಕೂ ನೀಡಲೇಬೇಕಿದೆ. ಹಾಗೂ ಇದರಿಂದ ನಿಮ್ಗೆ ಅರ್ಥವಾಗಿರಬಹುದು ಭಾರತ ಜಾಗತಿಕ ರಾಜಕೀಯವನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದೆ ಅಂತ. ಸೊ ಬನ್ನಿ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಈ ಪ್ರಮುಖ ಅಪ್ಡೇಟ್ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಹಾಗೂ ನಮ್ಮ ಈ ಕೆಲಸ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆದು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಈ ನಿಮ್ಮ ಚಿಕ್ಕ ಕೆಲಸವು ನಮಗೆ ಇಂತಹ ಇಂಟ್ರೆಸ್ಟಿಂಗ್ ಮತ್ತು ಸತ್ಯ ಸುದ್ದಿಗಳನ್ನ ತಲುಪಿಸುವುದಕ್ಕೆ ದೊಡ್ಡ ಸಹಾಯ ಮಾಡ್ತದೆ. ಸೊ ಗೆಳೆಯರೇ, ಕಾವೇರಿ ಎಂಜಿನ್ ಅಪ್ಡೇಟ್ ಏನಂದ್ರೆ, ಕಾವೇರಿ ಎಂಜಿನ್ ವಿಚಾರದಲ್ಲಿ ಇನ್ ಮುಂದೆ ಯಾವುದೇ ರೀತಿಯ ತಡ ಅಥವಾ ವಿಳಂಬವನ್ನ ಸಹಿಸಲಾಗುವುದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಕಳೆದ ಹಲವು ವರ್ಷಗಳಿಂದ ಈ ಎಂಜಿನ್ ಡೆವಲಪ್ಮೆಂಟ್ ವಿಚಾರದಲ್ಲಿ ತುಂಬಾನೇ ಡಿಲೇ ಆಗಿತ್ತು. ಆದ್ರೆ ಸರ್ಕಾರ ಈಗ ಫುಲ್ ಆಕ್ಷನ್ ಮೋಡ್ಗೆ ಬಂದಿದೆ. ಹಾಗೂ ಇಲ್ಲಿ ಒಳ್ಳೆಯ ವಿಷಯ ಏನಂದ್ರೆ, ಭಾರತ ತನ್ನ ಅಂತಾರಾಷ್ಟ್ರೀಯ ತಂತ್ರಗಾರಿಕೆಯನ್ನ ಬಹಳ ಜಾಣ್ಮೆಯಿಂದ ಪ್ರದರ್ಶಿಸುತ್ತಿದೆ. ಭಾರತದ ಮುಂದೆ ವಿದೇಶಗಳಿಂದ ಎಷ್ಟೇ ಒಳ್ಳೆಯ ಆಫರ್ಗಳು ಇದ್ರೂ ಭಾರತ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶವನ್ನ ನೀಡಿದೆ. ಅದೇನಂದ್ರೆ, ನಾವು ನಿಮ್ಮಿಂದ ಎಂಜಿನ್ ಖರೀದಿಸಬಹುದು, ನಿಮ್ಮ ಜೊತೆ ಸೇರಿ ಕೆಲಸ ಮಾಡಬಹುದು, ಆದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಸ್ವಂತ ಎಂಜಿನ್ ಪ್ರೋಗ್ರಾಮ್ ಅನ್ನ ನಿಲ್ಲಿಸುವುದಿಲ್ಲ ಅಥವಾ ಹತ್ತಿಕ್ಕುವುದಿಲ್ಲ. ಹಾಗೂ ಈಗ ಬಂದಿರುವ ದೊಡ್ಡ ಸುದ್ದಿ ಏನಂದ್ರೆ, ಭಾರತದ ರಕ್ಷಣಾ ಸಚಿವಾಲಯವು ಖಡಕ್ ನಿರ್ದೇಶನ ನೀಡಿದೆ. ಅದೇನಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಡ್ರೈ ಕಾವೇರಿ ಎಂಜಿನ್ನ ಸರ್ಟಿಫಿಕೇಶನ್ ಅಥವಾ ಪ್ರಮಾಣೀಕರಣ ಪ್ರಕ್ರಿಯೆ ಪ್ರತಿಯೊಂದು ಹಂತದಲ್ಲೂ ಪೂರ್ಣಗೊಳ್ಳಬೇಕು ಅಂತ. ಸೊ ಗೆಳೆಯರೆ, ಭಾರತದ ಈ ನಿರ್ಧಾರ ಘಾತಕ ಹೆಸರಿನ stealth unmanned combat aerial vehicle U C A V ಅಂದರೆ ಚಾಲಕರಹಿತ ಯುದ್ಧ ವಿಮಾನದ ಯೋಜನೆಗೆ ಬಹಳ ಮುಖ್ಯವಾಗಿದೆ. ಕೆಲವು ವರದಿಗಳ ಪ್ರಕಾರ ಸರ್ಕಾರವು ಈಗಿರುವ ಅನುಮೋದನೆ ಪ್ರಕ್ರಿಯೆಯ ಕೊನೆಯ ಹಂತದಲ್ಲಿದೆ ಹಾಗೂ Cabinet Committee on Security C C S ಕಡೆಯಿಂದ ಈ ಘಾತಕ್ ಡ್ರೋನ್ ಪ್ರಾಜೆಕ್ಟ್ ನಿರ್ಮಾಣಕ್ಕಾಗಿ ಎಲ್ ಅಂಡ್ ಟಿ ಕಂಪನಿಯನ್ನು ಡೆವಲಪ್ಮೆಂಟ್ ಮತ್ತು ಪ್ರೊಡಕ್ಷನ್ ಪಾರ್ಟ್ನರ್ ಆಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಇಡೀ ಯೋಜನೆಯ ವೇಗ ಈಗ ಕೇವಲ ಡ್ರೈ ಕಾವೇರಿ ಎಂಜಿನ್ ಮೇಲೆ ನಿಂತಿದೆ. ಆದರೂ ಸಂತೋಷದ ವಿಷಯವೆಂದ್ರೆ ಈ ಡ್ರೋನ್ನ ಏರ್ ಫ್ರೇಮ್ ಸಿಸ್ಟಮ್ಗಳು, ಸೆನ್ಸಾರ್ಗಳು ಮತ್ತು ಮೇಲ್ಭಾಗದ ಸ್ಟ್ರಕ್ಚರ್ ಕೆಲಸಗಳೆಲ್ಲವೂ ಭರದಿಂದ ಸಾಗ್ತಾ ಇವೆ. ಕೆಲವು ರಿಪೋರ್ಟ್ಗಳ ಪ್ರಕಾರ ಈ ಎಂಜಿನ್ ಈಗಲೂ ರಷ್ಯಾದಲ್ಲಿ ಟ್ರಯಲ್ ಹಂತದಲ್ಲಿದೆ ಹಾಗೂ ಇದರ ಬಗ್ಗೆ ನಾವು ಈ ಹಿಂದೆಯೂ ಕೂಡ ನಿಮಗೆ ತಿಳಿಸಿದ್ದೇವೆ. ಆದರೆ ಮತ್ತೊಮ್ಮೆ ನಿಮಗೆ ಹೇಳುವುದಾದರೆ, ರಷ್ಯಾದ ಹತ್ತಿರ ಒಂದು ದೊಡ್ಡ ವಿಮಾನವಿದೆ, ಅದರಲ್ಲಿ ನಾಲ್ಕು ಎಂಜಿನ್ಗಳನ್ನ ಬಳಸಲಾಗ್ತದೆ. ಆದರೆ ಭಾರತದಲ್ಲಿ ಅಂತಹ ಪರೀಕ್ಷಾ ಸೌಲಭ್ಯ ಇಲ್ಲದ ಕಾರಣ ನಾವು ನಮ್ಮ ಕಾವೇರಿ ಎಂಜಿನ್ ಅನ್ನ ರಷ್ಯಾಗೆ ಕಳಿಸಿದ್ದೇವೆ. ಹಾಗೂ ಅಲ್ಲಿ ರಷ್ಯಾದ ಒಂದು ವಿಮಾನ ಎಂಜಿನ್ ತೆಗೆದು ನಮ್ಮ ಕಾವೇರಿ ಎಂಜಿನ್ ಅಳವಡಿಸಿ ಅದರ ಪರ್ಫಾರ್ಮೆನ್ಸ್ ಅಥವಾ ಕಾರ್ಯಕ್ಷಮತೆಯನ್ನ ಟೆಸ್ಟ್ ಮಾಡಲಾಗ್ತಾ ಇದೆ. ಹಾಗೂ ಅಲ್ಲಿಂದ ಇನ್ನೂ ಸಾಕಷ್ಟು ಡೇಟಾ ಮತ್ತು ಕೆಲವು ಸೀಕ್ರೆಟ್ ವರದಿಗಳು ಭಾರತಕ್ಕೆ ಬರುವುದು ಇನ್ನೂ ಬಾಕಿ ಇದೆ. ಆ ವರದಿಗಳ ಬಂದ ನಂತರ ಸಿ ಸಿ ಎಸ್ ಅಂದ್ರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಯಾವಾಗ ಫೈನಲ್ ಅಪ್ರೂವಲ್ ಕೊಡಬೇಕು ಅನ್ನೋದು ನಿರ್ಧಾರವಾಗ್ತದೆ. ಆಗ್ಲೇ ನಾವು ಡ್ರೈ ಕಾವೇರಿ ಎಂಜಿನ್ ಅನ್ನ ನಮ್ಮ ಘಾತಕ್ U C A V drone ಒಳಗೆ ಸುಲಭವಾಗಿ ಅಳವಡಿಸಲು ಸಾಧ್ಯವಾಗ್ತದೆ. ಗೆಳೆಯರೆ, ಘಾತಕ್ ಡ್ರೋನ್ನ ಬಾಡಿ ಸ್ಟ್ರಕ್ಚರ್ ಮತ್ತು ಸೆನ್ಸಾರ್ಗಳು ಈಗಾಗಲೇ ರೆಡಿಯಾಗಿವೆ. ರಕ್ಷಣಾ ಸಚಿವಾಲಯವು ಒಂದು ಮಾತನ್ನು ಕೂಡ ಸ್ಪಷ್ಟಪಡಿಸಿದೆ, ಈ ಘಾತಕ್ ಯೋಜನೆಯಲ್ಲಿ ನಾವು ಯಾವುದೇ ವಿದೇಶಿ ಎಂಜಿನ್ ಅನ್ನ ಬಳಸುವುದಿಲ್ಲ ಅಂತ. ಅಂದ್ರೆ ವಿದೇಶಿ ಎಂಜಿನ್ಗಳ ಮೇಲಿನ ಅವಲಂಬನೆಯನ್ನ ಇಲ್ಲಿ ಪೂರ್ತಿಯಾಗಿ ತೆಗೆದುಹಾಕಲಾಗಿದೆ. ಆರಂಭದಿಂದಲೂ ಡ್ರೈ ಕಾವೇರಿ ಎಂಜಿನ್ ಅನ್ನೇ ಘಾತಕ್ ಡ್ರೋನ್ಗೆ ಮುಖ್ಯ ಎಂಜಿನ್ ಆಗಿ ಬಳಸಲು ತೀರ್ಮಾನಿಸಲಾಗಿತ್ತು. ಭಾರತದ ಈ ಡ್ರೈ ಕಾವೇರಿ ಎಂಜಿನ್ ಸುಮಾರು ನಲವತ್ತೊಂಬತ್ತು ಕಿಲೋ ನ್ಯೂಟನ್ನ ಥ್ರಸ್ಟ್ ಅಥವಾ ಶಕ್ತಿಯನ್ನ ಉತ್ಪಾದಿಸಬಲ್ಲದು ಹಾಗೂ ಇದು ವಿದೇಶಿ ಎಂಜಿನ್ಗಳಿಗೆ ಹೋಲಿಸಿದ್ರೆ ಉತ್ತಮವಾಗಿದೆ ಮತ್ತು ಆರ್ಥಿಕವಾಗಿಯೂ ಕೂಡ ಲಾಭದಾಯಕ. ನಾವು ವಿದೇಶದಿಂದ ಇದೇ ಸಾಮರ್ಥ್ಯದ ಎಂಜಿನ್ ತರುವುದಕ್ಕಾಗಿ ಹೋದರೆ ಭಾರಿ ಬೆಲೆ ತೀರಬೇಕಾಗ್ತದೆ. ಇದಷ್ಟೇ ಅಲ್ಲ, ಘಾತಕ್ ಡ್ರೋನ್ ಅನ್ನ ವಿನ್ಯಾಸ ಮಾಡಿರುವುದೇ ಕಾವೇರಿ ಎಂಜಿನ್ಗೆ ಫಿಟ್ ಆಗುವಂತೆ. ಸೊ ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರಬಹುದು, ಹಾಗಾದ್ರೆ ಇದು ಯಾವಾಗ ಹಾರಲಿದೆ ಅಂತ. ಸೊ ನೋಡಿ ಗೆಳೆಯರೆ, ಸದ್ಯಕ್ಕೆ ಕಾವೇರಿ ಇಂಜಿನ್ನಿಂದಾಗಿ ಸ್ವಲ್ಪ ತಡವಾಗ್ತಾ ಇದೆ ಅಷ್ಟೇ. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಸಿ ಸಿ ಎಸ್ನಿಂದ ಅನುಮೋದನೆ ಸಿಕ್ಕ ತಕ್ಷಣ ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಕೊನೆಯಲ್ಲಿ ಅಥವಾ ಎರಡ್ ಸಾವಿರದ ಮೂವತ್ತರ ಆರಂಭದಲ್ಲಿ ಇದರ ಮೊದಲ ಪ್ರೋಟೋಟೈಪ್ ಸಿದ್ಧವಾಗಲಿದೆ. ಅದಾದ ನಂತರ ಎರಡ್ ಸಾವಿರದ ಮೂವತ್ತೊಂದರಲ್ಲಿ ಇದು ತನ್ನ ಮೊದಲ ಹಾರಾಟವನ್ನ ನಡೆಸಬಹುದು. ಗೆಳೆಯರೆ, ಭಾರತದ ಈ ಘಾತಕ್ ಯು ಸಿ ಎ ವಿ ಸುಮಾರು ಹದಿಮೂರು ಟನ್ ತೂಕದ ಸ್ಟೆಲ್ತ್ ಡ್ರೋನ್ ಆಗಿದೆ ಹಾಗೂ ಇದು ಶತ್ರುಗಳ ಪ್ರದೇಶದ ಆಳಕ್ಕೆ ನುಗ್ಗಿ ದಾಳಿ ಮಾಡಬಲ್ಲದು, ಹೈ ರಿಸ್ಕ್ ಮಿಷನ್ಗಳನ್ನ ನಿಭಾಯಿಸಬಲ್ಲದು ಹಾಗೂ ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಅಳವಡಿಸಲಾಗಿದ್ದು ಸ್ವಯಂಚಾಲಿತವಾಗಿ ದಾಳಿ ಮಾಡುವ ಆಯ್ಕೆಗಳನ್ನು ಕೂಡ ಹೊಂದಿದೆ. ಹಾಗೂ ಇಲ್ಲಿ ಇನ್ನೊಂದು ಮುಖ್ಯ ವಿಷಯವೆಂದ್ರೆ ಜಿ ಟಿ ಆರ್ ಇ ಅಂದ್ರೆ ಗ್ಯಾಸ್ ಟರ್ಬೈನ್ ರಿಸರ್ಚ್ ಎಸ್ಟಾಬ್ಲಿಷ್ಮೆಂಟ್ ಏಜೆನ್ಸಿಯು ಒಂದು ಪ್ರತ್ಯೇಕ ಪ್ಲಾನಿಂಗ್ ಅನ್ನ ಮಾಡಿದೆ. ಅದೇನೆಂದ್ರೆ, ಎಂಜಿನ್ ಟೆಸ್ಟಿಂಗ್ ಆಗಿ ನಾವು ಬೇರೆ ದೇಶಗಳಿಗೆ ಕಳಿಸುವ ಬದಲು, ಅಂದ್ರೆ ಫಾರ್ ಎಕ್ಸಾಂಪಲ್ ರಷ್ಯಾದಂತಹ ದೇಶಗಳಿಗೆ ಕಳಿಸುವ ಬದಲು, ನಮ್ಮ ದೇಶದಲ್ಲಿ ಫ್ಲೈಯಿಂಗ್ ಟೆಸ್ಟ್ ಬೆಡ್ಗಳನ್ನು ಮತ್ತು ಲ್ಯಾಬ್ಗಳನ್ನ ತಯಾರು ಮಾಡುವುದು. ಹಾಗೂ ಇದರ ಕೆಲಸ ಕೂಡ ಈಗ ಶುರುವಾಗಿದೆ. ಇದು ಬರೀ ಪ್ರಸ್ತಾವನೆ ಅಲ್ಲ, ವಾಸ್ತವದಲ್ಲಿ ಕೆಲಸ ನಡೀತಾ ಇದೆ. ಸೊ ಈಗ ಇದೆಲ್ಲದರ ನಡುವೆ ಜಾಗತಿಕವಾಗಿ ನೋಡಿದ್ರೆ ಭಾರತಕ್ಕೆ ಸಿಗ್ತಾ ಇರುವ ಆಫರ್ಗಳು ಕಡಿಮೆ ಏನಲ್ಲ. ಫ್ರಾನ್ಸ್ನ ಸಫ್ರಾನ್ ಕಂಪನಿ ಜೊತೆಗೂಡಿ ಕೆಲಸ ಮಾಡಲು ರೆಡಿ ಇದೆ. ಬ್ರಿಟನ್ನ Rolls Royce hundred percent I P rights ಕೊಡಲು ಮುಂದೆ ಬಂದಿದೆ. ಈ ಅಮೆರಿಕ ಕೂಡ ತೇಜಸ್ ಮಾರ್ಕ್ ಟು ವಿಮಾನಕ್ಕೆ ಬೇಕಾದ F four one four engine ಎಂಬತ್ತು ಪರ್ಸೆಂಟ್ ರಷ್ಟು ತಂತ್ರಜ್ಞಾನವನ್ನ ವರ್ಗಾಯಿಸುವುದಕ್ಕಾಗಿ ಒಪ್ಪಿದೆ. ಆದರೆ ಗೆಳೆಯರೆ, ಇಷ್ಟೆಲ್ಲ ಇದ್ರೂ ಭಾರತ ತನ್ನ ಸ್ವದೇಶಿ ಎಂಜಿನ್ ಅನ್ನ ಪುಷ್ ಮಾಡ್ತಾ ಇರುವುದು ವಿಶ್ವದ ಗಮನ ಸೆಳೆದಿದೆ. ಗೆಳೆಯರೆ, ನಿಮಗಿದು ಗೊತ್ತಿರಬಹುದು, ಕಾವೇರಿ ಎಂಜಿನ್ ಯೋಜನೆ ಶುರುವಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಹಾಗೂ ಇದನ್ನು ಡಿ ಆರ್ ಡಿ ಒಡಿಯಲ್ಲಿ ಬರುವ G T R E agency ನೋಡಿಕೊಳ್ತಾ ಇದೆ. ಹಾಗೂ ಎಂಜಿನ್ನ ಗುರಿ ಎಂಬತ್ತರಿಂದ ಎಂಬತ್ತೊಂದು ಕಿಲೋ ನ್ಯೂಟನ್ ಥ್ರಸ್ಟ್ ಉತ್ಪಾದಿಸುವುದು. ಟೆಸ್ಟಿಂಗ್ ಸಮಯದಲ್ಲಿ ಇದು ಮ್ಯಾಕ್ಸಿಮಮ್ ಎಪ್ಪತ್ತರಿಂದ ಎಪ್ಪತ್ತೈದು ಕಿಲೋ ನ್ಯೂಟನ್ ವರೆಗೆ ತಲುಪಿದೆ. ಹಾಗೂ ಪ್ರಸ್ತುತ ಯಶಸ್ವಿಯಾಗಿ ಪೂರ್ಣಗೊಂಡ ಟೆಸ್ಟ್ಗಳಲ್ಲಿ ಇದು ನಲವತ್ತಾರರಿಂದ ನಲವತ್ತೊಂಬತ್ತು ಕಿಲೋ ನ್ಯೂಟನ್ ಡ್ರೈ ಥ್ರಸ್ಟ್ ಅನ್ನ ಸುಲಭವಾಗಿ ಉತ್ಪಾದಿಸುತ್ತಿದೆ. ಹಾಗೂ ಎಂಜಿನ್ ಇದುವರೆಗೆ ಮೂರ್ ಸಾವಿರದ ಎರಡ್ನೂರು ಗಂಟೆಗಳಿಗೂ ಹೆಚ್ಚು ಕಾಲ ಪರೀಕ್ಷಾರ್ಥ ಹಾರಾಟವನ್ನು ಮತ್ತು ಟೆಸ್ಟಿಂಗ್ ಅನ್ನ ಪೂರೈಸಿದೆ. ಗೆಳೆಯರೆ, ಒಮ್ಮೆ ಎಂಜಿನ್ ಎಂಬತ್ತು ಕಿಲೋ ನ್ಯೂಟನ್ ಥ್ರಸ್ಟ್ ತಲುಪಿದ್ರೆ ತೇಜಸ್ ವಿಮಾನಕ್ಕೂ ಇದನ್ನ ಅಳವಡಿಸಬಹುದು. ಆಗ ವಿದೇಶಿ ಕಂಪನಿಗಳ ವ್ಯಾಪಾರಕ್ಕೆ ಪೆಟ್ಟು ಬೀಳಬಹುದು. ಅದಕ್ಕಾಗಿ ಕೆಲವರು ಇದನ್ನ ತಡೆಯೋದಕ್ಕಾಗಿಯೂ ಕೂಡ ನೋಡಬಹುದು. ಸೊ ಮುಂದಿನ ದಿನಗಳಲ್ಲಿ ಕಾವೇರಿ ಟೂ ಪಾಯಿಂಟ್ ಒನ್ನ ಡೆವಲಪ್ ಮಾಡಲಾಗುವುದು ಹಾಗೂ ಅದು ತೊಂಬತ್ತರಿಂದ ನೂರು ಕಿಲೋ ನ್ಯೂಟನ್ ಸಾಮರ್ಥ್ಯವನ್ನ ಹೊಂದಿರಲಿದೆ. ಹಾಗೂ ಅದನ್ನು ನಾವು Tejas Mark one, Mark two ಮತ್ತು ನಮ್ಮ ಭವಿಷ್ಯದ ಆಮ್ಕಾ ಫೈಟರ್ ಜೆಟ್ನಲ್ಲೂ ಕೂಡ ಬಳಸುವುದಕ್ಕೆ ಸಾಧ್ಯವಾಗ್ತದೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ ಗೆಳೆಯರೆ, ವಿದೇಶಿ ಅವಲಂಬನೆಯನ್ನು ಕಡಿಮೆ ಮಾಡಿ ಭಾರತ ತನ್ನದೇ ಆದ ಎಂಜಿನ್ ತಯಾರಿಸುವತ್ತ ಸಂಪೂರ್ಣ ಗಮನ ಹರಿಸಿದೆ. ಸೊ ಗೆಳೆಯರೆ, ಭಾರತದ ಈ ದಿಟ್ಟ ಹೆಜ್ಜೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ರಕ್ಷಣಾ ಇಲಾಖೆಯ ಇಂತಹ ಮತ್ತಷ್ಟು ರೋಚಕ ವಿಡಿಯೋಗಳಿಗಾಗಿ ಲೈಕ್ ಮಾಡುತ್ತಾ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೂ ಈ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.